ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಹಿಂದೆ ಕೆಲವರು ಪ್ರಾರಂಭ ಮಾಡುವಾಗ ಬಹಳ ಸಣ್ಣ ಸಂಖ್ಯೆಯಲ್ಲಿ ಇದ್ದಕ್ಕಿದ್ದಾಗ ಇದೊಂದು ದೊಡ್ಡ ಹವಾ ಇದ್ದು ಶಿವರಾತ್ರಿಗೆ ಸಾವಿರಾರು ಜನ ಭಕ್ತರು ಬರ್ತಾರೆ. ಸುಮಾರು ಒಂದು ನಲವತ್ತೈವತ್ತು ಸಾವಿರ ಜನಕ್ಕೆ ಬೇಕಾಗುವಷ್ಟು ಊಟ ತಿಂಡಿ ಎಲ್ಲ ರಾತ್ರಿ ಇಡೀ ಎಷ್ಟು ಹೊತ್ತಿಗೆ ಬರಲಿ ನಾವು ಕೊಡ್ತೇವೆ ಅಂತಾರೆ. ಹಾಗೆ ಗಂಟೆಯನ್ನು ದಾನ ಮಾಡಿದ್ರ ಜೊತೆಗೆ ಅದನ್ನು ಇಡುವ ಕಲ್ಲಿನ ಇದನ್ನು ಕೂಡ ಅವರೇ ತಯಾರು ಮಾಡ್ಕೊಂಡು ಬಂದು ದಾನ ಮಾಡಿದ್ದಾರೆ. ಕೆಲವರು ಕಾಣಿಕೆ ಹಾಕಿ ಸಂತೋಷ ಪಡ್ತಾರೆ, ಕೆಲವರು ದರ್ಶನ ಮಾಡಿ ಸಂತೋಷ, ಕೆಲವರು ದಾನ ಮಾಡಿ ಸಂತೋಷ ಪಡ್ತಾರೆ. ಹಾಗಾಗಿ ದಾನ ಮಾಡಿ ಸಂತೋಷ ಪಡುವವರನ್ನು ನೋಡಿ ಇನ್ನಷ್ಟು ಸಂತೋಷ ಆಗ್ತದೆ.
ಮಹಾಶಿವರಾತ್ರಿ ಪ್ರಯುಕ್ತ ಶ್ರೀ ಕ್ಷೇತ್ರ dharmasthala ಕ್ಕೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಪಾದಯಾತ್ರಿಗಳು, ಭಕ್ತಾದಿಗಳು ಬರ್ತಾ ಇದ್ದಾರೆ. ಈ ಬಗ್ಗೆ ಧರ್ಮಾಧಿಕಾರಿಗಳು ಏನಂತಾರೆ ಮಾತಾಡೋಣ. ನಮಸ್ತೆ. ಸೊ ಇವತ್ತು ಮಹಾಶಿವರಾತ್ರಿ, ಸಾವಿರ ಸಂಖ್ಯೆಯಲ್ಲಿ ಭಕ್ತಾದಿಗಳು, ಪಾದಯಾತ್ರಿಗಳು ಇಲ್ಲಿ ಬರ್ತಾ ಇದ್ದಾರೆ. ಅವ್ರಿಗೆ ಯಾವ ರೀತಿಯಾಗಿ ವ್ಯವಸ್ಥೆ ಕಲ್ಪಿಸಲಾಗಿದೆ?
ಆ, ಶಿವರಾತ್ರಿ ಪ್ರಯುಕ್ತ ಪ್ರತಿ ವರ್ಷವೂ ಜನ ಬರ್ತಾ ಇದ್ದಾರೆ. ಆದರೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಹಿಂದೆ ಕೆಲವರು ಪ್ರಾರಂಭ ಮಾಡುವಾಗ ಬಹಳ ಸಣ್ಣ ಸಂಖ್ಯೆಯಲ್ಲಿ ಇದ್ದಕ್ಕಿದ್ದಾಗ ಇದೊಂದು ದೊಡ್ಡ ಹವಾ ಇದ್ದು ಆ ಶಿವರಾತ್ರಿಗೆ ಸಾವಿರಾರು ಜನ ಭಕ್ತರು ಬರ್ತಾರೆ. ಮತ್ತು ಇವತ್ತು ಸಂಜೆ ಊಟದ ವ್ಯವಸ್ಥೆಯನ್ನು ಕೂಡ ಅವರೇ ಮಾಡಿದ್ದಾರೆ. ನನಗೆ ತಾನೇ ಅಲ್ಲಿ ಹೋಗಿ ಬಂದೆ. ಈಗ ಸುಮಾರು ಒಂದು ನಲವತ್ತೈವತ್ತು ಸಾವಿರ ಜನಕ್ಕೆ ಬೇಕಾಗುವಷ್ಟು ಊಟ ತಿಂಡಿ ಎಲ್ಲ ರಾತ್ರಿ ಇಡೀ ಎಷ್ಟು ಹೊತ್ತಿಗೆ ಬರಲಿ ನಾವು ಕೊಡ್ತೇವೆ ಅಂತಾರೆ. ಹಾಗಾಗಿ ಅವರ ಉತ್ಸಾಹ, ಅವರ ಪ್ರೀತಿ, ಅವರ ಭಕ್ತಿ ನೋಡಿ ನಾನು ತುಂಬಾ ಬ ದಂಗಾಗಿದ್ದೇನೆ ಮತ್ತು ಸಂತೋಷ ಪಟ್ಟಿದ್ದೇನೆ. ಅವರಿಗೆಲ್ಲ ಒಳ್ಳೇದಾಗ್ಲಿ ದೇವರು ಅಂತ ಪ್ರಾರ್ಥನೆ.
charmadi ಯಿಂದ dharmasthala ಬಂದಾಗ ನಿಮ್ಗೆ ಸುಮಾರು ಸಂಖ್ಯೆಯಲ್ಲಿ ಸೇವಾ ರೂಪದಲ್ಲಿ ಹಣ್ಣಾಗಿರ್ಬೋದು, ಪಾನೀಯ ಎಲ್ಲವನ್ನು ಕೊಡ್ತಾ ಇದ್ದಾರೆ, ಎಲ್ಲವೂ ಕೂಡ ಉಚಿತವಾಗಿ ಕೊಡ್ತಾ ಇದ್ದಾರೆ. ಅವರ ಸೇವಾ ಧರ್ಮಕ್ಕೆ ನಿಮ್ಮ ಒಂದು ಆಶೀರ್ವಾದದ ಮಾತು.
ಅದು ಅಷ್ಟು ಮಾತ್ರ ಅಲ್ಲ, ಕೆಲವರು ಕಲ್ಲಂಗಡಿ ಹಣ್ಣನ್ನ ಹಚ್ಚಿ ಕೊಡ್ತಾರೆ, ನೀರು ಕೊಡ್ತಾರೆ. ಮತ್ತೆ ಇಲ್ಲಿ ನಮ್ಗೆ ಬೇಕಾದಷ್ಟು ತರಕಾರಿ, ಎಲ್ಲ ತರಕಾರಿಗಳು ಬಂದಿದೆ, ಎಲ್ಲ ರೀತಿಯ ತರಕಾರಿ ಬಂದಿದೆ. ಅದರಲ್ಲಿ ಆ ಇದು ತರಕಾರಿಗಳು ಬೇರೆ ವೈವಿಧ್ಯಮಯವಾದ ತರಕಾರಿಯನ್ನು ಹಾಕಿದ್ದಾರೆ. ಹಾಗಾಗಿ ನನಗೆ ಬಹಳ ಸಂತೋಷ ಅಂದ್ರೆ ಭಕ್ತರು ತಮ್ಮ ಭಕ್ತಿಯನ್ನು ಹೇಗೆ ವ್ಯಕ್ತಪಡಿಸಬಹುದು. ಕೆಲವರು ಕಾಣಿಕೆ ಹಾಕಿ ಸಂತೋಷ ಪಡ್ತಾರೆ, ಕೆಲವರು ದರ್ಶನ ಮಾಡಿ ಸಂತೋಷ, ಕೆಲವರು ದಾನ ಮಾಡಿ ಸಂತೋಷ ಪಡ್ತಾರೆ. ಹಾಗಾಗಿ ದಾನ ಮಾಡಿ ಸಂತೋಷ ಪಡುವವರನ್ನು ನೋಡಿ ಇನ್ನಷ್ಟು ಸಂತೋಷ ಆಗ್ತದೆ.
ಇನ್ನೊಂದು, ಇವತ್ತು ವಿಶೇಷವಾಗಿ dharmasthala ದ ಮುಂಭಾಗದಲ್ಲಿ ಒಂದು ಗಂಟೆ ಒಂದು ಉದ್ಘಾಟನೆ ಮಾಡಿದ್ದಾರೆ. ಒಬ್ಬರು ಒಬ್ರು ದಾನಿಗಳು ಒಂದು ಹತ್ತು ಲಕ್ಷ ವೆಚ್ಚದಲ್ಲಿ ಅದೊಂದು ಖರ್ಚು ಮಾಡಿಕೊಂಡು ಒಂದು ಕೊಡುಗೆ ಕೊಟ್ಟಿದ್ದಾರೆ. ಸೊ ಇದರ ಬಗ್ಗೆ
ಆ ಗಂಟೆಯನ್ನ ಅವರು ಕೊಟ್ಟಿದ್ದಾರೆ. ಅದು ಇಲ್ಲಿ ಬಂದು ಸುಮಾರು ಎರಡು ವರ್ಷ ಆಯ್ತು. ಅದು ಎಲ್ಲಿ ಇಡುದು ಅಂತ ಹೇಳೋದು ದೊಡ್ಡ ಸಮಸ್ಯೆ ಆಯ್ತು. ಯಾಕಂದ್ರೆ ಯಾವ ಎಲ್ಲಿಟ್ರು ಕೂಡ ಅದು ಅಡ್ಡ ಬರುತ್ತೆ ಅಥವಾ ಎಲ್ಲೋ ಒಂಥರ ವಿಚಿ ವಿಚಿತ್ರವಾಗಿ ಕಾಣಿಸುತ್ತೆ ಅಂತೇಳಿ ಕೊನೆಗೆ ಅಲ್ಲಿ ಆಯ್ಕೆ ಮಾಡಿ, ಅಣ್ಣಪ್ಪ ಬೆಟ್ಟದಲ್ಲಿ ಆಯ್ಕೆ ಮಾಡಿ ನಾವು ಮಾಡಿದ್ವಿ. ಬಹಳ ಸಂತೋಷ. ದಾನ ಗಂಟೆಯನ್ನು ದಾನ ಮಾಡಿದ್ರ ಜೊತೆಗೆ ಅದನ್ನು ಇಡುವ ಕಲ್ಲಿನ ಇದನ್ನು ಕೂಡ ಅವರೇ ತಯಾರು ಮಾಡ್ಕೊಂಡು ಬಂದು ದಾನ ಮಾಡಿದ್ದಾರೆ. ನನಗೆ ತುಂಬಾ ಸಂತೋಷ ಆಗಿದೆ. ಮತ್ತೆ ಇಂತಹ ಉಡುಗೊರೆಗಳು ಬಂದ್ರೆ ನಮಗೆ ಬಹಳ ಕಷ್ಟ, ಅದನ್ನು ಎಲ್ಲಿ ಇಡೋದು, ಹೇಗೆ ಅದನ್ನು ಬಳಸೋದು ಅನ್ನೋದೇ ದೊಡ್ಡ ಯೋಚನೆ ಆಗಿದೆ. ಅಂತ ಅವರ ಭಕ್ತಿಗೆ ತುಂಬಾ ನಾನು ಮೆಚ್ಚಿದ್ದೇನೆ.
ಅದರ ಹೇಗೆ ಯಾರು ಬಂದು
ಇಲ್ಲ ಇಲ್ಲ, ಈಗ ಇನ್ನೂ ನಿಯಮ ಮಾಡಲಿಲ್ಲ.
ಬಡಿಬಹುದಾ ಬಂದು ಯಾರಾದ್ರೂ?
ಅದು ಯೋಚನೆ ಮಾಡ್ತಾ ಇದ್ದೇವೆ ಈಗ, ಇನ್ನು ಯೋಚನೆ ಮಾಡಿ ಆಮೇಲೆ.
ಇವಿಷ್ಟು ಖಾವಂದರ ಮಾತು. ಆಯ್ತು ಶೆಟ್ಟಿ ಬಳನ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.